ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ರಾಮಕೃಷ್ಣರ ವ್ಯಕ್ತಿತ್ವದಲ್ಲಿ ಅವತಾರ ಪುರುಷರ ಲಕ್ಷಣಗಳೆಲ್ಲ ಅಭಿವ್ಯಕ್ತವಾಗಿವೆ ಎಂಬ ಭೈರವಿಯ ತೀರ್ಮಾನಕ್ಕೆ ಪುಷ್ಟಿ ಕೊಡುವಂತಹ ಮತ್ತೂ ಕೆಲವು ಘಟನೆಗಳು ನಡೆದವು. ಬಹಳ ಕಾಲದಿಂದಲೂ ರಾಮಕೃಷ್ಣರು ಅಸಹನೀಯವಾದ ಉರಿತದಿಂದ ನರಳುತ್ತಿದ್ದ ವಿಷಯವನ್ನು ಹಿಂದೆ ನೋಡಿದವಷ್ಟೇ. ಅದಕ್ಕೆ ಗಂಗಾಪ್ರಸಾದನಂತಹ ಪ್ರಸಿದ್ಧ ವೈದ್ಯನೂ ಕೂಡ ಸರಿಯಾದ ಕಾರಣವನ್ನು ಕಂಡುಹಿಡಿದು ಗುಣಪಡಿಸುವಲ್ಲಿ ವಿಫಲನಾದದ್ದರ ವಿವರಗಳನ್ನೆಲ್ಲ ತಿಳಿದೆವು. ಅಲ್ಲದೆ ಪೂರ್ವ ಬಂಗಾಳದ ವೈದ್ಯನೊಬ್ಬ ಅವರ ಈ ತೊಂದರೆಗೆ ಕಾರಣ ಶಾರೀರಿಕವಾದದ್ದಲ್ಲ, ಬದಲಾಗಿ ಸಾಧನೆಯಿಂದ ಉಂಟಾದದ್ದು ಅದು ಎಂದು ಅಭಿಪ್ರಾಯಪಟ್ಟಿದ್ದನ್ನು ಕಂಡೆವು. ಬರುಬರುತ್ತಾ ಈ ಕಾಯಿಲೆ ತಗ್ಗುವುದರ ಬದಲು ಹೆಚ್ಚಾಗುತ್ತಾ ಬಂದಿತು. ಪ್ರತಿದಿನ ಸೂರ್ಯೋದಯದೊಂದಿಗೆ ಉರಿ ಪ್ರಾರಂಭವಾಗುತ್ತಿತ್ತು. ಅಪರಾಹ್ನದ ವೇಳೆಗೆ ಅದು ಅತೀವ ದುಸ್ಸಹವಾಗುತ್ತಿತ್ತು. ಆ ಉರಿಯನ್ನು ಕಡಿಮೆ ಮಾಡಿಕೊಳ್ಳಲು ಬೇರೆ ದಾರಿಗಾಣದೆ ರಾಮಕೃಷ್ಣರು ಕಂಠದವರೆಗೂ ಗಂಗೆಯಲ್ಲಿ ಮುಳುಗಿ ತಲೆಯ ಮೇಲೆ ಒದ್ದೆ ಬಟ್ಟೆಯನ್ನಿಟ್ಟುಕೊಂಡು ಎರಡು ಮೂರು ಗಂಟೆಗಳ ಕಾಲ ನಿಲ್ಲುತ್ತಿದ್ದರು. ಆದರೆ ಎಷ್ಟು ಹೊತ್ತೆಂದು ಹೀಗೆ ನಿಲ್ಲಲು ಸಾಧ್ಯ? ಅಲ್ಲದೆ ಅದರಿಂದ ಶೀತ ಉಂಟಾಗಿ ಇತರ ಕಾಯಿಲೆಗಳಿಗೆ ಕಾರಣವಾಗುವ ಸಾಧ್ಯತೆ ಬೇರೆ. ಆದ್ದರಿಂದ ಕಡೆಗೆ ಇಷ್ಟವಿಲ್ಲದಿದ್ದರೂ ನೀರಿನಿಂದಾಚೆ ಬರುತ್ತಿದ್ದರು. ಬಳಿಕ ಬಳಿಯಲ್ಲೇ ಬಾಬುಗಳಿಗೆ ಸೇರಿದ ಮನೆಯಲ್ಲಿನ ಅಮೃತಶಿಲೆ ಹಾಸಿದ ನೆಲವನ್ನು ಒದ್ದೆ ಬಟ್ಟೆಯಿಂದ ಒರೆಸಿ ಬಾಗಿಲುಗಳನ್ನು ಮುಚ್ಚಿಕೊಂಡು ನೆಲದ ಮೇಲೆ ಹೊರಳಾಡುತ್ತಿದ್ದರು. ದಕ್ಷಿಣೇಶ್ವರಕ್ಕೆ ಬಂದ ಕೆಲ ದಿನಗಳಲ್ಲೇ ಬ್ರಾಹ್ಮಣಿಗೆ ಈ ವಿಷಯ ತಿಳಿಯಿತು. ಕೂಡಲೇ ಅವಳು ಆ ಬಗ್ಗೆ ತನ್ನದೇ ಆದ ನಿರ್ಧಾರಕ್ಕೆ ಬಂದಳು. ಇದು ರೋಗಲಕ್ಷಣವಲ್ಲ, ರಾಮಕೃಷ್ಣರ ತೀವ್ರ ಭಗವದನುರಾಗದ ಪರಿಣಾಮ ಎಂದು. ಅವಳು ಅವರನ್ನು ಸಮಾಧಾನಪಡಿಸುತ್ತಾ ಹೇಳಿದಳು, ರಾಮಕೃಷ್ಣ, ಈಗ ನೀನು ಅನುಭವಿಸುತ್ತಿರುವ ಯಾತನೆಯ ಅವಸ್ಥೆ ಹೊಸತೇನೂ ಅಲ್ಲ. ಹಿಂದೆ ಶ್ರೀ ರಾಧೆ, ಶ್ರೀ ಚೈತನ್ಯ ಇವರೇ ಮೊದಲಾದವರೆಲ್ಲ ಭಗವದ್ ದರ್ಶನಕ್ಕಾಗಿ ಅತ್ಯಂತ ಉತ್ಕಂಠಿತರಾಗಿದ್ದಾಗ ಅವರಿಗೂ ಇಂಥದೇ ಅನುಭವವಾಗಿತ್ತು. ಇದಕ್ಕೆ ನಾನು ಶಾಸ್ತ್ರ ಪ್ರಮಾಣ ಕೊಡಬಲ್ಲೆ, ನೀನೇನೂ ಕಳವಳಗೊಳ್ಳಬೇಕಾಗಿಲ್ಲ. ಮಗುವಿನಂಥ ಮುಗ್ಧ ಸ್ವಭಾವದ ರಾಮಕೃಷ್ಣರಿಗೆ ಬ್ರಾಹ್ಮಣಿಯ ಈ ವಾಣಿ ತುಂಬ ಸಮಾಧಾನ ನೀಡಿತು. ಸರಿ, ಕಾರಣವೇನೋ ತಿಳಿಯಿತು, ಪರಿಹಾರ?
ಅಲೌಕಿಕವಾದ ತಾಪಕ್ಕೆ ಪರಿಹಾರವೂ ಅಲೌಕಿಕವಾಗಿಯೇ ಇರಬೇಕಲ್ಲವೇ? ಹೌದು, ಬ್ರಾಹ್ಮಣಿ ಸೂಚಿಸಿದ ಚಿಕಿತ್ಸೆ ನಿಜಕ್ಕೂ ಅತಿ ವಿಚಿತ್ರ, ಆದರೆ ಅಷ್ಟೇ ಸರಳ. ಏನದು? ರಾಮಕೃಷ್ಣರ ಶರೀರಕ್ಕೆ ಚಂದನ ಲೇಪಿಸುವುದು, ಅವರ ಕೊರಳಿಗೆ ಸುಗಂಧಪೂರಿತ ಪುಷ್ಪಗಳ ಮಾಲೆ ತೊಡಿಸುವುದು. ಭೈರವಿ ಬ್ರಾಹ್ಮಣಿ ಸೂಚಿಸಿದ ಚಿಕಿತ್ಸಾ ವಿಧಾನವನ್ನು ಕೇಳಿದವರಾರಿಗೂ ನಗು ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಮಥುರನೇ ಮೊದಲಾದವರು ಆಲೋಚಿಸಿದರು, ಅಲ್ಲ, ಗಂಗಾಪ್ರಸಾದನಂತಹ ವೈದ್ಯರೆಲ್ಲ ಪರೀಕ್ಷೆ ಮಾಡಿಯಾಯಿತು, ಎಂತೆಂಥ ಔಷಧಿಗಳನ್ನು, ಮಧ್ಯಮ ನಾರಾಯಣದಂತಹ ತೈಲಗಳನ್ನು ಪ್ರಯೋಗಿಸಿದ್ದಾಯಿತು. ಈಗ ಈ ಭೈರವಿ ಬಂದು ಇದು ಕಾಯಿಲೆಯೇ ಅಲ್ಲ ಎನ್ನುತ್ತಾಳಲ್ಲ. ಅಲ್ಲದೆ ಅಂಥ ಘಟಾನುಘಟಿ ವೈದ್ಯರಿಗೆ ಜಗ್ಗದ್ದು ಈಕೆಯ ಈ ವಿಚಿತ್ರ ಉಪಾಯಕ್ಕೆ ಹೆದರಿ ಓಡಿ ಹೋದೀತೆ ಎಂದು. ಆದರೆ ಆಕೆಯ ಸಲಹೆಯನ್ನು ಪಾಲಿಸಕೂಡದು ಎಂದು ಯಾರೂ ತಡೆಯಲಿಲ್ಲ. ಏಕೆಂದರೆ ಅವಳ ಸಲಹೆಯಂತೆ ನಡೆಯುವುದರಿಂದ ನಷ್ಟವಾದರೂ ಏನಿಲ್ಲವಲ್ಲ, ಮಾಡಿಕೊಂಡು ಹೋಗಲಿ. ಎರಡು ಮೂರು ದಿನದಲ್ಲೇ ರಾಮಕೃಷ್ಣರು ಅದರ ನಿರರ್ಥಕತೆಯನ್ನು ಮನಗಂಡು ಅದನ್ನು ತಾವಾಗಿಯೇ ನಿಲ್ಲಿಸುತ್ತಾರೆ. ಇದು ಎಲ್ಲರ ಭಾವನೆ. ಅಂತೂ ಭೈರವಿಯ ಮಾತಿನಂತೆ ರಾಮಕೃಷ್ಣರ ಶರೀರವನ್ನು ತೇಯ್ದ ಚಂದನದಿಂದಲೂ ಹೂಮಾಲೆಗಳಿಂದಲೂ ಅಲಂಕೃತಗೊಳಿಸಲಾಯಿತು. ಅವರಂತೂ ಎಂದಿನಂತೆ ಮರುಮಾತಿಲ್ಲದೆ ಈ ಚಿಕಿತ್ಸೆಗೂ ಒಳಗಾದರು. ಏನಾಶ್ಚರ್ಯ! ಪ್ರತಿಯೊಬ್ಬನೂ ಬೆರಗಾಗುವಂತೆ ಮೂರೇ ಮೂರು ದಿನಗಳಲ್ಲಿ ಉರಿತ ಮಂಗಮಾಯವಾಯಿತು. ಆದರೆ ಸಂಶಯ ಪಿಶಾಚಿಯಿಂದ ಪೀಡಿತರಾದವರು ಅಷ್ಟು ಸುಲಭವಾಗಿ ಇದನ್ನು ನಂಬಲುಂಟೆ? ಅಂಥವರೆಲ್ಲ ಮಾತನಾಡಿಕೊಂಡರು, ಇದಕ್ಕೆ ಅಲ್ಲವೇ ಕಾಕತಾಳೀಯ ನ್ಯಾಯ ಎನ್ನುವುದು? ಹೋದ ಸಲ ಪಂಡಿತರು ಕೊಟ್ಟಿದ್ದ ವಿಷ್ಣು ತೈಲ ಅತ್ಯಂತ ಪರಿಶುದ್ಧವಾದದ್ದು. ಪಂಡಿತರೇ ಸ್ವತಃ ಈ ವಿಷಯವನ್ನು ಹೇಳಿದ್ದರು. ಈಗಾಗಲೇ ಅದು ಸಾಕಷ್ಟು ಪರಿಣಾಮ ಬೀರತೊಡಗಿತ್ತು. ಹೇಗಿದ್ದರೂ ಅದರಿಂದ ಇನ್ನೆರಡು ದಿನದಲ್ಲಿ ಉರಿತವೆಲ್ಲ ನಿಂತು ಹೋಗುತ್ತಿತ್ತು. ಈ ಬ್ರಾಹ್ಮಣಿಯ ಚಿಕಿತ್ಸೆ ಬೇಕಾಗಿಯೇ ಇರಲಿಲ್ಲ. ಇವಳು ಏನು ಬೇಕಾದರೂ ಹೇಳಿಕೊಳ್ಳಲಿ, ರಾಮಕೃಷ್ಣರು ಆ ತೈಲವನ್ನು ಉಪಯೋಗಿಸುವುದನ್ನಂತೂ ನಿಲ್ಲಿಸಬಾರದು. ಈ ಮಾತನ್ನು ಕೇಳಿದ ಬ್ರಾಹ್ಮಣಿ ಸುಮ್ಮನೆ ಮುಗುಳ್ನಕ್ಕಳಷ್ಟೆ. ಇದಾದ ಕೆಲ ದಿನಗಳಲ್ಲೇ ರಾಮಕೃಷ್ಣರಿಗೆ ಇನ್ನೊಂದು ತೊಂದರೆ ಶುರುವಾಯಿತು. ತೊಂದರೆ ಎಂದರೆ ಮತ್ತೇನಿಲ್ಲ, ನಿರಂತರ ಹಸಿವು. ಆದರದು ಸಾಧಾರಣ ಹಸಿವಲ್ಲ, ಏನು ತಿಂದರೂ ಎಷ್ಟು ತಿಂದರೂ ಹೋಗದ ಭಯಂಕರ ಹಸಿವು. ಬ್ರಾಹ್ಮಣಿ ಇದನ್ನೂ ಮೂರೇ ದಿನಗಳಲ್ಲಿ ಸುಲಭವಾಗಿ ಗುಣಪಡಿಸಿದಳು. ರಾಮಕೃಷ್ಣರೇ ಆ ವಿಷಯವನ್ನು ವಿವರಿಸುತ್ತಾರೆ.
ಆ ಸಮಯದಲ್ಲಿ ಒಮ್ಮೆ ನನಗೆ ವಿಪರೀತ ಹಸಿವಾಗತೊಡಗಿತು. ಎಷ್ಟೆಷ್ಟು ತಿಂದರೂ ತೃಪ್ತಿಯಾಗುತ್ತಿರಲಿಲ್ಲ. ಹೊಟ್ಟೆ ತುಂಬ ಊಟ ಮಾಡಿ ಎದ್ದೊಡನೆಯೇ ಉಪವಾಸ ಮಾಡಿದ್ದಂತೆ ಮತ್ತೆ ಕ್ಷುಬ್ಬಾದೆ. ಆಹಾರ ತೆಗೆದುಕೊಂಡಾಗಲೂ ತೆಗೆದುಕೊಳ್ಳದಿದ್ದಾಗಲೂ ಒಂದೇ ರೀತಿಯ ಹಸಿವು. ಹಗಲಿರುಳೂ ಇದು ಹೀಗೆಯೇ ಇರುತ್ತಿತ್ತು. ಇದ್ಯಾವುದೋ ಹೊಸ ರೋಗವಿರಬಹುದೇ ಎಂದುಕೊಂಡೆ ನಾನು. ಬ್ರಾಹ್ಮಣಿಗೆ ಈ ವಿಷಯ ತಿಳಿಸಿದಾಗ ಅವಳೆಂದಳು, ಹೆದರಬೇಡ ಮಗು, ಭಗವತ್ ಸಾಕ್ಷಾತ್ಕಾರದ ಪಥದಲ್ಲಿರುವ ಪ್ರಯಾಣಿಕರಿಗೆ ಆಗಿಂದಾಗ್ಗೆ ಇಂತಹ ಅವಸ್ಥೆಗಳು ಒದಗುತ್ತವೆ ಎಂದು ಶಾಸ್ತ್ರಗಳಲ್ಲಿ ತಿಳಿಸಿದೆ. ನೀನೇನು ಚಿಂತಿಸಬೇಡ, ನಾನಿದನ್ನು ಗುಣಪಡಿಸುತ್ತೇನೆ. ಬಳಿಕ ಅವಳು ಮಥುರನಿಗೆ ಹೇಳಿ ಒಂದು ದೊಡ್ಡ ಕೋಣೆಯು ತುಂಬ ಅವಲಕ್ಕಿಯಿಂದ ಹಿಡಿದು ಲೂಚಿ ಅಂದರೆ ಪೂರಿ, ಸಂದೇಶ, ರಸಗುಲ್ಲ ಮುಂತಾದ ಹತ್ತಾರು ಬಗೆಯ ತಿಂಡಿ ತೀರ್ಥಗಳನ್ನು ತುಂಬಿಸಿ ಇರಿಸಿದಳು. ಬಳಿಕ, ಮಗು, ನೀನು ಹಗಲಿರುಳೂ ಇಲ್ಲಿಯೇ ಇದ್ದು ನಿನಗೆ ಯಾವಾಗ ಏನು ಬೇಕೆನಿಸುತ್ತದೆಯೋ ಅದನ್ನು ತಿನ್ನು ಎಂದು ನನಗೆ ಹೇಳಿದಳು. ನಾನು ಆ ಕೋಣೆಯಲ್ಲಿ ಅತ್ತಿಂದಿತ್ತ ಓಡಾಡಿದೆ. ಒಂದೊಂದಾಗಿ ತಿಂಡಿಯ ರಾಶಿಗಳನ್ನು ಕೆದಕಿದೆ. ಬೇಕೆನಿಸಿದ್ದಷ್ಟು ತಿಂದೆ. ಹೀಗೆ ಮೂರು ದಿನ ಕಳೆಯುವಷ್ಟರಲ್ಲಿ ಆ ಹಸಿವು ನನ್ನನ್ನು ಬಿಟ್ಟಿತು. ನಾನು ಸ್ವಸ್ಥಿತಿಗೆ ಮರಳಿದೆ. ಆದರೆ ಈ ಚಿಕಿತ್ಸೆಯಲ್ಲಿ ಅಂತಹ ವಿಶೇಷವೇನಿದೆ? ಹಸಿವು ಎಂದವರಿಗೆ ಅವಳು ತಿನಿಸುಗಳನ್ನು ಒದಗಿಸಿದಳು. ಹಸಿವು ತೀರಿತು ಅಷ್ಟೇ ತಾನೇ? ಮೇಲ್ನೋಟಕ್ಕೆ ತೋರುವುದು ಅಷ್ಟೇ. ಆದರೂ ವಿಷಯ ಅಷ್ಟು ಸರಳವಲ್ಲ. ಏಕೆಂದರೆ ಮೊದಲನೆಯದಾಗಿ ಅದು ಅಂತಿಂಥ ಹಸಿವಲ್ಲ, ಅಮಾನುಷ ಹಸಿವು. ಇದಕ್ಕೆ ಕಾರಣವನ್ನಾಗಲಿ ಪರಿಹಾರವನ್ನಾಗಲಿ ಊಹಿಸುವುದು ಅತಿ ಕಷ್ಟ. ಅಲ್ಲದೆ ಎರಡನೆಯದಾಗಿ ಹಸಿವು ತೀರುವವರೆಗೆ ತಿನ್ನುತ್ತಲೇ ಇರುವುದೊಂದೇ ಉಪಾಯ ಎಂದಾಗಲಿ, ಹಾಗೆ ತಿಂದೂ ಬದುಕುಳಿಯುತ್ತೀಯೇ ಎಂದಾಗಲಿ ಹೇಳಬಲ್ಲ ಧೈರ್ಯ ಯಾರಿಗಿದ್ದೀತು? ಆದರೆ ಬ್ರಾಹ್ಮಣಿ ಮಾತ್ರ ಅವರ ಈ ಹೊಸ ರೋಗದ ವಿಷಯವನ್ನು ಕೇಳಿದಾಗ ಅಪ್ರತಿಭಳಾಗಲಿಲ್ಲವಷ್ಟೇ ಅಲ್ಲ, ತುಂಬು ವಿಶ್ವಾಸದಿಂದ ಅದಕ್ಕೆ ಪರಿಹಾರವನ್ನೂ ಸೂಚಿಸಿದಳು. ಇದು ಅವಳ ಶಾಸ್ತ್ರ ವಿಜ್ಞಾನದ ಹಾಗೂ ಅನುಭವದ ಆಳವನ್ನು ತೋರಿಸುತ್ತದೆ. ಅಂತೂ ರಾಮಕೃಷ್ಣರಿಗೆ ಬಂದ ಆ ಎರಡು ಕಾಯಿಲೆಗಳು ಯಾವ ಆಯುರ್ವೇದವೂ ಕಂಡರಿಯದ್ದು, ಕೇಳರಿಯದ್ದು. ಅಂಥದನ್ನೂ ಈ ಬ್ರಾಹ್ಮಣಿ ತನ್ನ ವಿಚಿತ್ರ ಚಿಕಿತ್ಸಾ ವಿಧಾನದಿಂದ ಗುಣಪಡಿಸಿಬಿಟ್ಟಳಲ್ಲ. ಇದು ಸುತ್ತಲಿದ್ದವರಿಗೆಲ್ಲ ಆಶ್ಚರ್ಯವನ್ನುಂಟು ಮಾಡದಿರಲಿಲ್ಲ. ಮಥುರಬಾಬು ಅವಳ ಈ ಸಾಮರ್ಥ್ಯವನ್ನು ಒಪ್ಪಿಕೊಳ್ಳಲೇಬೇಕಾಯಿತು. ಅದೇನೋ ಸರಿ, ಆದರೆ ಅವಳು ರಾಮಕೃಷ್ಣರಲ್ಲಿ ಅವತಾರ ಪುರುಷರ ಲಕ್ಷಣಗಳನ್ನು ಗುರುತಿಸಿದಳಲ್ಲ, ಅದನ್ನೆಲ್ಲ ನಂಬುವುದು ಹೇಗೆ?
ಈ ವಿಷಯ ಮಾತ್ರ ಸುತ್ತಲ ಜನರ ಬಾಯಿಯಲ್ಲಿ ನಿತ್ಯದ ಚರ್ಚೆಯ ವಸ್ತುವಾಯಿತು. ಕಾಳಿ ದೇವಾಲಯದ ಇತರ ಅರ್ಚಕರಿಗಂತೂ ಈ ವಿಷಯ ಕಿವಿಯ ಮೇಲೆ ಬಿದ್ದಾಗಿನಿಂದ ಆಶ್ಚರ್ಯದೊಂದಿಗೆ ಹೊಟ್ಟೆ ಹುರಿಯೂ ಹುಟ್ಟಿಕೊಂಡಿತು. ಹುಚ್ಚುಚ್ಚಾಗಿ ಪೂಜೆ ಮಾಡಿಕೊಂಡಿದ್ದ ಈ ಅರ್ಚಕ ಅವತಾರ ಪುರುಷನ ಮಟ್ಟಕ್ಕೆ ಏರುವುದೆಂದರೇನು? ಕಾಳಿ ದೇವಾಲಯದಲ್ಲೆಲ್ಲ ಗುಲ್ಲೋ ಗುಲ್ಲು. ಮಥುರನೂ ಯೋಚಿಸಿದ, ಇಲ್ಲ, ಇದನ್ನು ಹೀಗೇ ಬಿಡಬಾರದು. ಪಂಡಿತರ ಸಭೆ ಸೇರಿಸಿ ಬ್ರಾಹ್ಮಣಿಯ ಭ್ರಮೆಯನ್ನು ಬಯಲಿಗೆಳೆಯಲೇಬೇಕು. ಇಲ್ಲದಿದ್ದರೆ ಅವಳು ಇಂಥ ವಿಚಿತ್ರಗಳನ್ನೆಲ್ಲ ಸೃಷ್ಟಿಸುತ್ತಲೇ ಹೋಗಬಹುದಲ್ಲ. ಕೂಡಲೇ ಅವನು ಭಾರೀ ಪಂಡಿತರ ಸಭೆಯೊಂದನ್ನು ಏರ್ಪಡಿಸಿದ. ಆದರೆ ಅದರ ಫಲಿತಾಂಶ ಮಾತ್ರ ಅವನ ನಿರೀಕ್ಷೆಗೆ ತದ್ವಿರುದ್ಧವಾಗಿತ್ತು. ಮಹಾಪಂಡಿತರೆಲ್ಲ ಭೈರವಿಯ ವಾದವನ್ನು ಅಂಗೀಕರಿಸಿದರಷ್ಟೇ ಅಲ್ಲದೆ ಅದನ್ನು ಹೃತ್ಪೂರ್ವಕವಾಗಿ ಬೆಂಬಲಿಸಿದರು. ಈ ಅದ್ಭುತ ಘಟನೆಯ ವಿವರಗಳನ್ನೆಲ್ಲ ನಾವು ಈಗಲೇ ಅಲ್ಲ, ಮುಂದೆ ನೋಡಲಿದ್ದೇವೆ. ಆದರೆ ಹೀಗೆ ಇದ್ದಕ್ಕಿದ್ದಂತೆ ಅವತಾರದ ಸ್ಥಾನಕ್ಕೇರಿಸಲ್ಪಟ್ಟರೂ ರಾಮಕೃಷ್ಣರನ್ನು ಅಹಂಕಾರ ಸ್ವಲ್ಪವೂ ಸೋಂಕಲಿಲ್ಲ. ಅವರ ಶಿಶು ಸಹಜ ಸ್ವಭಾವದಲ್ಲಿ ಕಿಂಚಿತ್ತೂ ಬದಲಾವಣೆಯುಂಟಾಗಲಿಲ್ಲ. ಧನ್ಯವಾದಗಳು. ಇಂದಿಗೆ ಅಧ್ಯಾಯ ಮೂವತ್ತೇಳು ಸಂಪೂರ್ಣವಾಯಿತು. ಮುಂದಿನ ಸಂಚಿಕೆಯಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸೋಣ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಮಾತಾ.